A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಿವರಾಜ್ ಪೊಲೀಸ್ ಪಾಟೀಲ್ ಭಾಸಗಿ ರಾಜ್ಯಾಧ್ಯಕ್ಷರು ಉದ್ಯಮ ಘಟಕ ಲಿಂಗಾಯತ ಪಂಚಮಸಾಲಿ ಇವರು ಮಾತನಾಡಿ ಕಾಶಪ್ಪನವರು ಗುರುಗಳಿಗೆ ಪೀಠದಿಂದ ಉಚ್ಚಾಟನೆ ಮಾಡಿ ಬಹಳ ಅವಮಾನ ಮಾಡಿದ್ದಾರೆ. ಮುಂದೆ ಸಮಾಜದ ಜನರೇ ಅವರಿಗೆ ಜನರಿಗೆ ಅವರಿಗೆ ಜನರೇ ಅವರಿಗೆ ತಕ್ಕ ಪಾಠವನ್ನು ಕಲಿಸಲಿದ್ದಾರೆ ಅಂತ ತಿಳಿಸಿದರು. ಕಾಶಪ್ಪನವರು ಕಟ್ಟಿದ ಪೀಠ ಟ್ರಸ್ಟ್ ಕುಟುಂಬವಾಗಿದೆ. ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಪೀಠ ಟ್ರಸ್ಟ್ ಅನ್ನ ಮಾಡಿದ್ದಾರೆ. ಕಾಶಪ್ಪನವರು ಮತ್ತು ಟ್ರಸ್ಟಿಗಳು ಇವಾಗೇನು ಪೀಠದಿಂದ ಉಚ್ಚಾಟನೆ ಮಾಡಿದಾರಲ್ಲ ಅದನ್ನು ಅತಿ ಉಗ್ರವಾಗಿ ಖಂಡಿಸ್ತೇವೆ. ಕಾಶಪ್ಪನವರು ಟ್ರಸ್ಟ್ ಮಾಡಿಕೊಂಡು ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ತಮ್ಮ ಮುಂದಿನ ರಾಜಕೀಯ ಭವಿಷ್ಯವನ್ನ ಭದ್ರ ಬುನಾದಿ ಮಾಡೋಕ್ಕೋಸ್ಕರ ಏಳ್ನೂರ ಐವತ್ತು ಕಿಲೋಮೀಟರ್ ಬೃಹತ್ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಗುರುಗಳ ಮೆಚ್ಚುಗೆ ಗಳಿಸಿ ಹಾಗೂ ಸಮಾಜದ ಪ್ರೀತಿ ವಿಶ್ವಾಸ ಗಳಿಸಿ ಹುನಗುಂದದ ಶಾಸಕರಾಗಿದ್ದಾರೆ. ಶಾಸಕರು ಆಗೋಕ್ಕಿಂತ ಮೊದಲು ನಮ್ಮ ಸರ್ಕಾರ ಬಂದ ಮೇಲೆ ಟು ಎ ಅಥವಾ ಟು ಡಿ ಕೊಡ್ತೇವೆ ಅಂತ ಬಹಿರಂಗ ಸಭೆಯಲ್ಲಿ ಮಾತನಾಡಿದ್ದಾರೆ. ಅದೇ ರೀತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಕೂಡ ನಮ್ಮ ಪಕ್ಷ ಆಡಳಿತ ಬಂದ ಮೇಲೆ ಟು ಎ ಟು ಡಿ ಕೊಡ್ತಾರೆ ಅಂತ ಅವರು ಕೂಡ ಹೇಳಿದ್ರು. ಅವರು ಸರ್ಕಾರ ಬಂದ ಮೇಲೆ ಪಂಚಮಸಾಲಿ ಸಮಾಜದ ಮೇಲೆ ಪಿತೂರಿಯನ್ನು ನಡೆಸಿ ಸುವರ್ಣಸೌಧದ ಮುಂದೆ ಲಾಠಿ ಏಟು ಕೊಡಿಸಿದರು. ಕೂಡಲೇ ಶ್ರೀಗಳನ್ನ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಹಾಗೂ ಇತರ ಪಂಚಮಸಾಲಿ ನಾಯಕರನ್ನ ಬಂಧಿಸಿ ಹೋರಾಟವನ್ನ ಹತ್ತಿಕ್ಕಿದ್ರು. ತಮ್ಮ ರಾಜಕೀಯ ಜೀವನಕ್ಕೋಸ್ಕರ ಸಮಾಜವನ್ನು ಬಲಿ ಕೊಡ್ತಿದ್ದಾರೆ. ಕೂಡಲೇ ಶ್ರೀಗಳು ಮಳೆಗಾಳಿ ಚಳಿ ಹಗಲು ರಾತ್ರಿ ಎನ್ನದೇ ಸಮಾಜಕ್ಕೋಸ್ಕರ ದುಡಿದಿದ್ದಾರೆ ಮತ್ತು ಹೋರಾಟವನ್ನು ನಡೆಸಿದ್ದಾರೆ. ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ಪಂಚಮಸಾಲಿ ಸಮಾಜದ ಬಾಂಧವರು ಗುರುಗಳಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕೂಡಲ ಶ್ರೀಗಳ ಶ್ರೀಗಳು ಮಠವನ್ನ ಕಟ್ಟಿಲ್ಲ, ಸಮಾಜವನ್ನ ಕಟ್ಟಿದ್ದಾರೆ, ಹಣ ಗಳಿಸಿಲ್ಲ, ಜನರನ್ನ ಗಳಿಸಿದ್ದಾರೆ ಅಂತ ಹೇಳಿದರು.
ನಾನು ನಿಮ್ಮ ಶಿವರಾಜ್ ಪೊಲೀಸ್ ಪಾಟೀಲ್, ರಾಜ್ಯ ಉದ್ಯಮ ಘಟಕದ ರಾಜ್ಯಾಧ್ಯಕ್ಷರು, ಕೂಡಲ ಸಂಗಮ ಪೀಠ. ಇವತ್ತೇನು ಪ್ರೆಸ್ ಮೀಟ್ ಕರೆದಿದ್ದೀವಲ್ಲ, ಬಸವ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳನ್ನು ಕೂಡಲ ಸಂಗಮ ಪೀಠದಿಂದ ಏನು ವಿಜಯಾನಂದ ಕಾಶಪ್ಪನವರು ಏನು ಉಚ್ಚಾಟನೆ ಮಾಡಿದಾರಲ್ಲ, ಅದನ್ನು ನಾವು ವೈಯಕ್ತಿಕವಾಗಿ ಉಗ್ರವಾಗಿ ನಾನು ಖಂಡಿಸ್ತಾ ಇದ್ದೀನಿ. ಏನು ಹೋರಾಟ ಬೃಹತ್ ಪಾದಯಾತ್ರೆ ಸ್ಟಾರ್ಟ್ ಆಯ್ತಲ್ಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಅವಾಗ ಏಳ್ನೂರ ಐವತ್ತು ಕಿಲೋಮೀಟರ್ ವಿಜಯಾನಂದ ಕಾಶಪ್ಪನವರು ತಮ್ಮ ತಮ್ಮ ಸಹಭಾಗಿತ್ವದಲ್ಲಿ ಏನು ಬೃಹತ್ ಪಾದಯಾತ್ರೆಯಲ್ಲಿ ಭಾಗವಹಿಸಿದರು ಮತ್ತು ತಮ್ಮ ನಾಯಕತ್ವದ ಇಟ್ಟುಕೊಂಡು ಭಾಗವಹಿಸಿದ್ರು ಮತ್ತು ಗುರುಗಳ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ರು. ಅದೇ ರೀತಿ ಪಂಚಮಸಾಲಿ ಸಮಾಜದ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಹುನಗುಂದ ಶಾಸಕರಾಗಿ ಆಯ್ಕೆ ಆದರು. ಶಾಸಕರು ಆಯ್ಕೆ ಆದ ನಂತರ ಇವಾಗ ಗುರುಗಳ ವಿರುದ್ಧನೇ ಮತ್ತು ಪೀಠದ ವಿರುದ್ಧನೇ ಪಿತೂರಿ ಮಾಡ್ತಾ ಇದ್ದಾರೆ. ಇವಾಗ ನಾವೇನು ಹೇಳ್ತಾನೆ ಇದ್ದೀನಿ ಅಂತಂತಾರೆ, ಮೊದಲು ಪೀಠಕ್ಕೆ ಬೀಗ ಹಾಕಿದ್ರು. ಬೀಗ ಹಾಕಿದ ನಂತರ ಕೆಲವೊಂದು ಪಂಚಮಸಾಲಿ ಮುಖಂಡರು ಅದನ್ನು ಬೀಗವನ್ನು ಅವರು ತೆಗೆದರು. ತೆಗೆದಾದ ನಂತರ ಅವರು ಅವರ ಮೇಲೆ ವಿಜಯಾನಂದ ಕಾಶಪ್ಪನವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಮತ್ತು ಮಾನಸಿಕವಾದ ಹಿಂಸೆನೂ ಅವ್ರನ್ನ ಅವ್ರ ಮೇಲೆ ಕೊಟ್ಟರು. ಅದಕ್ಕಿಂತ ಮೊದಲು ಈ ಏನು ಎಲೆಕ್ಷನ್ ಶಾಸಕರಾಗೋಕ್ಕಿಂತ ಮೊದಲು ಏನು ವಿಜಯಾನಂದ ಕಾಶಪ್ಪನವರು ಏನು ಹೇಳಿದ್ರಂದ್ರೆ, ನಮ್ಮ ಸರ್ಕಾರ ಬಂದ ಮೇಲೆ ಎರಡು ದಿನದಲ್ಲೇ ನಾವು ಟು ಎ ಅಥವಾ ಟು ಡಿ ಅನ್ನು ನಮ್ಮ ಸರ್ಕಾರದಿಂದ ಒದಗಿಸ್ತೀವಂತ ಹೇಳಿದರು. ಅದೇ ರೀತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಕೂಡ ಇದೇ ಮಾತನ್ನು ಪುನರುಚ್ಚರಿಸಿದರು. ನಾವು ಕೂಡ ಟು ಎ ಮತ್ತು ಟು ಡಿ ಅನ್ನು ಸರ್ಕಾರದಿಂದ ಕೊಡಕ್ಕೆ ನಾನು ಸರ್ವ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದರು. ಅದಾದ ನಂತರ ಇವರು ಸರ್ಕಾರ ಬಂದ ಮೇಲೆ ಯಾವುದೇ ರೀತಿ ನಮ್ಮ ಪಂಚಮಸಾಲಿ ಹೋರಾಟಕ್ಕೆ ಯಾವುದೇ ರೀತಿ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿಲ್ಲ. ಮುಂಚೆ ಅದರ ಅಭೂತಪೂರ್ವ ಬೆಂಬಲವನ್ನು ವಿಜಯಾನಂದ ಕಾಶಪ್ಪನವರು ಮತ್ತು ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಅವರೆಲ್ಲ ಬೆಂಬಲ ವ್ಯಕ್ತಪಡಿಸಿದರು. ಯಾವಾಗ ಅವರು ಗೌರ್ಮೆಂಟ್ ಸರ್ಕಾರ ಬಂದ ಮೇಲೆ ಯಾವುದೇ ರೀತಿ ನಮಗೆ ಸಹಕಾರವನ್ನು ಕೊಡಲಿಲ್ಲ. ಇವಾಗ ಡಿಸೆಂಬರ್ ಹತ್ತು ರೀಸೆಂಟಾಗಿ ಸುವರ್ಣಸೌಧಕ್ಕೆ ನಾವು ಹೋರಾಟವನ್ನು ಮಾಡೋಕೆ ಟ್ರ್ಯಾಕ್ಟರ್ ರ್ಯಾಲಿ ಅಂತ ಪ್ಲ್ಯಾ ಟ್ರ್ಯಾಕ್ಟರ್ ರ್ಯಾಲಿ ಅಂತ ಪ್ಲ್ಯಾನ್ ಮಾಡಿದ್ರು. ಅದನ್ನು ಟ್ರ್ಯಾಕ್ಟರ್ ರ್ಯಾಲಿಯನ್ನು ಕೂಡ ನಾವು ಟ್ರ್ಯಾಕ್ಟರ್ನ ಮಾಡಬೇಡ್ರಿ, ನಾವು ಟ್ರ್ಯಾಕ್ಟರ್ ಪರ್ಮಿಷನ್ ಕೊಡಲ್ಲ, ಬರೀ ನೀವು ಸಮುದ್ದು ಹೋರಾಟ ಮಾಡ್ರಿ ಅಂತ ಅದಕ್ಕೆ ಪರ್ಮಿಷನ್ ಕೊಟ್ಟರು. ಅದನ್ನು ಪರ್ಮಿಷನ್ ಕೊಟ್ಟಾದ ಮೇಲೆ ನಾವು ಮುತ್ತಿಗೆ ಹಾ ಮುತ್ತಿಗೆ ಹಾಕಬೇಕಂತ ಸುವರ್ಣಸೌಧಕ್ಕೆ, ಬೆಳಗಾವಿಯಲ್ಲಿರೋ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಬೇಕಂತ ಸಮಾಧಾನಕರ ರೀತಿಯಿಂದ ನಮ್ಮ ಸಮಾಜ ಬಾಂಧವರು, ಕುಲ ಬಾಂಧವರು ಹೋಗುವಾಗ ನಮ್ಮ ಸಮಾಜ ಬಾಂಧವರಿಗೆ ಲಾಠಿ ಏಟು ಹೊಡೆದ್ರು, ಕೆಲವೊಬ್ಬರಿಗೆ ತಲೆಗೆ ಪೆಟ್ಟಾಯಿತು. ಅದಾದ ನಂತರ ಕೆಲವೊಬ್ಬರಿಗೆ ಕಾಲು ಮುರಿತು, ಕೆಲವೊಬ್ಬರಿಗೆ ರಕ್ತ ಸೋರುವಂಗೆ ಹೊಡೆದರು ಕೂಡ ಹೊಡೆದ್ರು. ಆದರೂ ಕೂಡ ನಮ್ಮ ಸಮಾಜ ಬಾಂಧವರು ಅದಕ್ಕೆ ಏನು ಅವರು ಪ್ರತಿರೋಧ ವ್ಯಕ್ತಪಡಿಸಲಿಲ್ಲ. ಆವಾಗ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳನ್ನು ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳರನ್ನು ಮತ್ತು ಇತರೆ ಪಂಚಮಸಾಲಿ ಪ್ರಬಲ ಮುಖಂಡರನ್ನು ಬಂಧಿಸಿ ಆ ಹೋರಾಟವನ್ನು ಹತ್ತಿಕ್ಕಿದ್ರು. ಇವಾಗ ಹೇಳ್ತಾರ, ಇವಾಗ ಪೀಠದಿಂದ ಏನು ಉಚ್ಚಾಟನೆ ಮಾಡ್ಯಾರ ವಿಜಯಾನಂದ ಕಾಶಪ್ಪನವರು, ಅದು ಅವರು ವೈಯಕ್ತಿಕ ಪೀಠವನ್ನು ಮಾಡ್ಕೊಂಡಿದ್ದಾರೆ, ಅದೊಂದು ಟ್ರಸ್ಟ್ ಒಂದು ಮಾಡ್ಕೊಂಡಿದ್ದಾರೆ. ಆ ಟ್ರಸ್ಟಿಗೆ ಅಧ್ಯಕ್ಷರು ವಿಜಯಾನಂದ ಕಾಶಪ್ಪನವರು ಅದಾರ, ಒಂದು ನಾಲ್ಕೈದು ಜನ ಟ್ರಸ್ಟಿಗಳು ಅದಾರ. ಅವರು ವೈಯಕ್ತಿಕವಾಗಿ ಟ್ರಸ್ಟ್ ಮಾಡ್ಕೊಂಡಿದಾರಲ್ಲ, ಅದು ನಮ್ಮ ಬೃಹತ್ ಮೃತ್ಯುಂಜಯ ಸ್ವಾಮಿಗಳಿಗೆ ಯಾವುದೇ ಅದು ಸಂಬಂಧವಿರುವುದಿಲ್ಲ. ಇವಾಗ ಏನು ಟ್ರಸ್ಟ್ ಮಾಡ್ಕೊಂಡಿದಾರಲ್ಲ, ಅದು ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅದನ್ನು ಟ್ರಸ್ಟಿಗಳನ್ನು ಮಾಡ್ಕೊಂಡಿದಾರ. ಇದಕ್ಕೆ ಆ ಟ್ರಸ್ಟಿಗೆ ನಮಗೆ ಯಾವುದೇ ಸಂಬಂಧವಿಲ್ಲ. ಈ ಮೊದಲು ಎಂ ಪಿ ಎಲೆಕ್ಷನ್ ಬಾಗಲಕೋಟೆಯಲ್ಲಿ ನಡೀತಾ ಇತ್ತು. ಆ ನಡೆಯೋಕ್ಕಿಂತ ಮುಂಚೆನೆ ವಿಜಯಾನಂದ ಕಾಶಪ್ಪನವರು ಬಸವ ಮೃತ್ಯುಂಜಯ ಸ್ವಾಮಿಗಳ ಬೆಂಬಲ ತಗೊಂಡು ಡೆಲ್ಲಿಗೆ ಹೋಗಿದ್ರು. ಯಾಕೆ ಡೆಲ್ಲಿಗೆ ಹೋಗಿದ್ರು ಅಂತಂದ್ರೆ, ವೀಣಾ ಅಕ್ಕವ್ರಿಗೆ ಎಂ ಪಿ ಸೀಟಿಗೆ ಸೀಟ್ ಕೊಡಲಿ ಅನ್ನೋ ಅಭ್ಯರ್ಥಿ ಮಾಡಲಿ, ಸೀಟ್ ಬರ್ ಕೊಡಲಿ ಅನ್ನೋ ಉದ್ದೇಶದಿಂದ ಆ ಬಸವ ಮೃತ್ಯುಂಜಯ ಸ್ವಾಮಿಗಳನ್ನು ಕರ್ಕೊಂಡು ಡೆಲ್ಲಿಗೆ ಹೋಗಿದ್ರು. ಅವಾಗ ಗುರುಗಳು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲ ಗುರುಗಳಿಗೆ ಗುರುಗಳಿಂದ ಸಹಾಯವನ್ನು ಪಡೆದು ಇವಾಗ ವಿಜಯಾನಂದ ಕಾಶಪ್ಪನವರು ಗುರುಗಳಿಗೆ ಪೀಠದಿಂದನೇ ಉಚ್ಚಾಟನೆ ಮಾಡಿದ್ದಾರೆ. ಅದಕ್ಕೆ ನಮಗೆ ನಮ್ಮ ಗುರುಗಳಿಗೆ ಮತ್ತು ನಮಗೆ ವೈಯಕ್ತಿಕವಾಗಿ ನಮ್ಮ ಸಮಾಜಕ್ಕೆ ಬಹಳ ಅಪಾರವಾದ ನೋವಾಗ್ಯದ. ಅದನ್ನು ಇವಾಗೇನು ಇನ್ನೂ ಏನೂ ಆಗಿಲ್ಲ.
ಸೊ ವಿಜಯಾನಂದ ಕಾಶಪ್ಪನವರು ಏನಾದರೂ ತಮ್ಮ ತಪ್ಪು ಅರಿವಾಗಿ ನಮ್ಮ ಪೀಠದ ಗುರುಗಳಾದ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ಬಂದು ಕ್ಷಮೆ ಯಾಚಿಸಬೇಕಂತ ನಾನು ಅವರಿಗೆ ವಿನಂತಿ ವಿನಯಪೂರ್ವಕ ವಿನಂತಿ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಮೊದಲೆಲ್ಲ ನಮ್ಮ ಸಂ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದರು ವಿಜಯಾನಂದ ಕಾಶಪ್ಪನವರು ಮತ್ತು ಆ ಲಕ್ಷ್ಮೀ ಕ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಮತ್ತು ಇತರ ಕಾಂಗ್ರೆಸ್ ಸೊ ಪ್ರಮುಖ ಲೀಡರ್ಗಳು ಮಾಡಿದರು. ಇವಾಗ ಯಾರೂ ಅವರು ನಮಗೆ ಯಾವುದೇ ಬೆಂಬಲವನ್ನು ಸೂಚಿಸ್ತಾ ಇಲ್ಲ. ಈಗ ಕಾಶಪ್ಪನವರೇ ನಮ್ಮ ಸಮಾಜದ ವಿರುದ್ಧ ಮತ್ತು ತಮ್ಮ ಗುರುಗಳ ವಿರುದ್ಧ ದೊಡ್ಡ ಷಡ್ಯಂತ್ರ ಮತ್ತು ಪಿತೂರಿಯನ್ನು ಮಾಡಾಕತ್ತಾರ. ಅವ್ರು ಯಾಕೆ ಮಾಡಾಕತ್ತಾರ ಅಂತ ನಮಗೆ ಗೊತ್ತಿಲ್ಲ. ಕಾರಣದ ಕೈವಾಡ ಕಾರಣದ ಕೈಗಳ ಕೈವಾಡದಿಂದ ಅವರ ಬೆಂಬಲದಿಂದ ವಿಜಯಾನಂದ ಕಾಶಪ್ಪನವ್ರಿಗೆ ಅವ್ರಿಗೆ ತಲೆ ತುಂಬಿ ಅವರಿಂದ ಈ ಕೃತ್ಯವನ್ನು ಮಾಡಾಕತ್ತಾರ. ಯಾಕಂತಂದ್ರೆ ಇದು ಇದು ಗುರು ಗುರು ಶಿಷ್ಯರ ಸಂಬಂಧ ನೀವು ಉಳ್ಕೊ ಉಳಿಯಬೇಕಾದ್ರೆ ನೀವು ಗುರುಗಳ ಹತ್ರ ಬಂದು ಕ್ಷಮೆ ಕೇಳಬೇಕಂತ ನಾನು ವಿನಯಪೂರ್ವಕ ವಿನಂತಿ ಮಾಡ್ಕೋತೀನಿ. ಇಲ್ಲ, ನೀವು ಕ್ಷಮೆ ಕೇಳಿಲ್ಲ ಅಂತಂದ್ರೆ ಸಮಾಜದ ಕುಲಬಾಂಧವರು ನಿಮಗೆ ಮುಂದಿನ ಎಲೆಕ್ಷನಲ್ಲಿ ಏನು ತಕ್ಕದಾದ ಪಾಠ ಕಲಿಸ್ತಾರ ಅದನ್ನು ಕಲಿಸ್ತಾರಂತ ಪಂಚಮಸಾಲಿ ಸಮಾಜ ಬಾಂಧವರೆಲ್ಲ ದೃಢ ಸಂಕಲ್ಪ ಮಾಡ್ಯಾರ. ಅದೇ ರೀತಿ ಈಗೇನು ಒಂದು
ಈ ನಿಟ್ ಈ ನಿಟ್ಟಿನಲ್ಲಿ ಏನಾದರೂ ಹೋರಾಟ.
ಮುಂದಿನ ಸಭೆಯಲ್ಲಿ ನಿರ್ಣಯ ತಗೋತೀವಿ. ಎಲ್ಲ ಪಂಚಮಸಾಲಿ ಹಾಲಿ ಶಾಸಕರು, ಮಾಜಿ ಶಾಸಕರು ಮತ್ತು ರಾಷ್ಟ್ರಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಸರ್ವ ಪದಾಧಿಕಾರಿಗಳು ಒಂದು ಸತಿ ಮೀಟಿಂಗ್ ಕರೀತಾರೆ. ಗುರುಗಳ ಗುರುಗಳ ನೇತೃತ್ವದಲ್ಲಿ ಕರೆದು ಅದರಲ್ಲಿ ಮುಂದಿನ ಸಭೆಯ ನುಡಿ ಮುಂದಿನ ಸಭೆಯ ನಡೆ ನುಡಿಗಳನ್ನು ಅಲ್ಲಿಂದ ನಿರ್ಧಾರ ಮಾಡ್ತೀವಿ ನಾವು.